ನಮ್ಮೆಲ್ಲ ಶಿಕ್ಷಕ ಮಿತ್ರರಿಗೆ ಸ್ವಾಗತ. ಇವತ್ತು ಮಧ್ಯಾಹ್ನ 3 ಗಂಟೆಗೆ DSERT ಅವರ ಕಡೆಯಿಂದ ಯೂಟ್ಯೂಬ್ ಲೈವ್ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಸೊ ಆ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಹೇಳಿರ್ತ ವಿಚಾರ, ಡಿಸ್ಕಸ್ ಆಗಿರ್ತಕ್ಕಂಥ ಅಂಶಗಳು, ಚರ್ಚೆ ಆಗಿರ್ತಕ್ಕಂಥ ಅಂಶಗಳಂತಂದರೆ ಪ್ರಮುಖ ಅಂಶಗಳನ್ನು ನಾನು ಹೇಳ್ತಾ ಹೋಗ್ತೀನಿ ಫಟಾಫಟಾಗಿ. ಸೊ ಇಲ್ಲಿ ಶಿಕ್ಷಕರು ಇನ್ನು ಮುಂದೆ ಕೈ ಬರಹದಲ್ಲಿ ಲೆಸನ್ ಪ್ಲಾನನ್ನು ಬರೆಯುವ ಪ್ರಮೇಯ ಇಲ್ಲ, ಅವಶ್ಯಕತೆ ಇಲ್ಲ. ಸೊ ಸ್ಯಾಟ್ಸ್ನಲ್ಲಿ ಶಿಕ್ಷಕರು ತಮ್ಮ ಲೆಸನ್ ಪ್ಲಾನನ್ನು ಎಡಿಟ್ ಅಂದರೆ ಸಬ್ಮಿಟ್ ಮಾಡಿಬಿಟ್ಟು ತುಂಬ ಸುಲಭವಾಗಿ ಅದನ್ನು ಸಬ್ಮಿಟ್ ಮಾಡ್ಬೋದು, ಅಲ್ಲಿ ಅಪ್ಲೋಡ್ ಮಾಡಬಹುದು. ಸ್ವಲ್ಪ ನಮಗೆ ಅದು ಅಭ್ಯಾಸ ಆಗಬೇಕು. ಆಮೇಲೆ ಪ್ರತಿ ಘಟಕದ ನಂತರ ಪಾಠ ಆಧಾರಿತ ಘಟಕ ಪರೀಕ್ಷೆಯನ್ನು ಮಾಡಿ ಅದರ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟು ಪ್ರತಿಯೊಬ್ಬ ಶಿಕ್ಷಕರಿಗೂ ಸ್ಯಾಟ್ಸ್ನಲ್ಲಿ ಲಾಗಿನ್ ಆಗಲಿಕ್ಕೆ ಅವರ KGID number ಮೂಲಕ ಲಾಗಿನ್ ಆಗಲಿಕ್ಕೆ ಅವಕಾಶ ಇದೆ. ಸೊ KGID number ಹಾಕಿದಾಗ ಸ್ಯಾಟ್ಸ್ನಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ನಂಬರ್ಗೆ OTP ಬರುತ್ತೆ. ಅದನ್ನು ಹಾಕಿದ ನಂತರ ಲಾಗಿನ್ ಮಾಡ್ಬೋದು, ಲಾಗಿನ್ ಆಗ್ಬೋದು. ಸೊ ಲಾಗಿನ್ ಆದ ನಂತರ ಅಲ್ಲಿ ಪ್ರತಿ ಘಟಕದ ಮಾರ್ಕ್ಸನ್ನು ಎಂಟ್ರಿ ಮಾಡೋದು ಕೂಡ ಸುಲಭ. ಯಾಕಂದರೆ ಪಾಠದಲ್ಲಿ ವಿದ್ಯಾರ್ಥಿಗಳ ಒಂದು ಇನ್ಫಾರ್ಮೇಷನ್ ಅಲ್ಲಿ ಫೆಚ್ ಆಗುತ್ತೆ. ಸೊ ಡೈರೆಕ್ಟಾಗಿ ಆ ವಿದ್ಯಾರ್ಥಿಗಳ ಮುಂದೆ ನಾವು ಯಾವುದೇ ರೀತಿ ಇದು ಸ್ಯಾಟ್ಸ್ ನಂಬರ್ ಆಗಲಿ, ಸ್ಟೂಡೆಂಟ್ ನಂಬರು, ಅಡ್ಮಿಷನ್ ನಂಬರ್ ಏನೂ ಹಾಕೋ ಅವಶ್ಯಕತೆ ಇರಲ್ಲ. ಹೆಸರುಗಳನ್ನು ಕೂಡ ಟೈಪ್ ಮಾಡೋಕತ್ತಿರಲ್ಲ, ಎಲ್ಲ ಬಂದ್ಬಿಡ್ತಾ ಮಕ್ಕಳ ಮುಂದ್ಗಡೆ ನಾವು ಮಾರ್ಕ್ಸ್ ಹಾಕಂತ ಹೋಗೋದಷ್ಟೇ ಕೆಲಸ. ಇಲ್ಲಿ ಪ್ರತಿ ಘಟಕಗಳಲ್ಲಿ ಪ್ರಶ್ನೆಗಳನ್ನು ಸೇರಿಸೋದಕ್ಕೆ ಆಗಸ್ಟ್ ತಿಂಗಳ 30ನೇ ತಾರೀಕಿನವರೆಗೆ, ಅಂದರೆ ಆಗಸ್ಟ್ ಅಂತ್ಯದವರೆಗೆ ಅವಕಾಶ ನೀಡಿದರೆ, ನಿಮ್ಗೆ ಏನಾದರೂ ನಿಮ್ಮ ಹತ್ರ ಏನಾದರೂ ಪ್ರಶ್ನೆ ಕೊಟ್ಟಿದ್ರೆ ಅದನ್ನು ಅವರ ವಾಟ್ಸಪ್ ಅಥವಾ ಇಮೇಲ್ ID ಕೊಟ್ಟಿದ್ರೆ ಅದ್ರ ಮೂಲಕ ನೀವು ಪ್ರಶ್ನೆಗಳನ್ನು ಅವರಿಗೆ ಕಳಿಸಬಹುದು. ಸೊ ಇನ್ನು ಹೊಸದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ಅವ್ರು ಸೇರಿಸ್ತಾರೆ. ಸೊ ಇಲ್ಲಿ ಮುಖ್ಯವಾಗಿ ನಾವು ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಮಾಡೋದಕ್ಕಿಂತ ಮುಂಚೆ ನಮಗೇನು ಬೇಕಾಗಿದೆ ಅಂತ ಕೇಳಿದ್ರೆ, ಸೊ ಇಲ್ಲಿ ಲೆಸನ್ ಪ್ಲಾನನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಎಲ್ಲಿ? ಸ್ಯಾಟ್ಸಲ್ಲಿ. ಸೊ ನಮ್ಮ ಒಂದು ಪ್ರೊಫೈಲ್ ಪೇಜಲ್ಲಿ ಸೊ ನಾವು ಲೆಸನ್ ಪ್ಲಾನನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಬಟ್ ಈಗ ಲೆಸನ್ ಪ್ಲಾನನ್ನು ನಾವು ಆಲ್ಮೋಸ್ಟ್ ಮ್ಯಾನ್ಯುವಲಲ್ಲಿ ಬರ್ಕೊಂಡಿರ್ತೀವಿ, ಇಲ್ಲ ಅಂತಂದರೆ ಆ ಪ್ರಿಂಟನ್ನು ತಗೊಂಡು ಇಟ್ಕೊಂಡಿರ್ತೀವಿ. ಬಟ್ ಇಲ್ಲಿ ಡಿಜಿಟಲ್ ಆಗಿ ಅಪ್ಲೋಡ್ ಮಾಡ್ಬೇಕಂತಂದಾಗ ಅಥವಾ ನಮಗೆ ಲೆಸನ್ ಪ್ಲಾನಿಗೆ ಭಾಳ ಅವಶ್ಯಕತೆ ಇದೆ. ಲೆಸನ್ ಪ್ಲಾನ್ ಅಪ್ಲೋಡ್ ಮಾಡಿ ಅಪ್ರೂವ್ ತೊಗೊಂಡಿಲ್ಲ ಇದು ಸ್ಯಾಟ್ಸಲ್ಲಿ ಅಂತಂದರೆ, ಅಂದರೆ HM ಅವರು ಅಪ್ರೂವ್ ಮಾಡ್ತಾರೆ ನೀವು ಲೆಸನ್ ಪ್ಲಾನ್ ಅಪ್ಲೋಡ್ ಮಾಡಿದ ನಂತರ. ಅಪ್ರೂವ್ ಆಗಿಲ್ಲ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮಾಡೋದಕ್ಕೆ ಬರಲ್ಲ. ಸೊ ಈಗ ನೀವು AI ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಂಡು, ಈಗ ChatGPT ಇದೆ, ಜೆಮಿನಿ ಇದೆ, ಅಥವಾ ಇನ್ನು ಕ್ಲಾಡ್ ಇದೆ, ಇನ್ನೂ ತುಂಬ ಇದ್ದಾವೆ. ಸೊ ಈ AI ಟೂಲ್ನ ಮುಖಾಂತರ ನೀವು ಲೆಸನ್ ಪ್ಲಾನ್ ವಿತಿನ್ 1 ಅಥವಾ 2 ಮಿನಿಟ್ಸಲ್ಲಿ ಯಾವ ರೀತಿ ಸಿದ್ಧಪಡಿಸ್ಕೊಳ್ಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ ನೋಡಿಲಿ. ಫಸ್ಟ್ ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ವೆಬ್ಸೈಟಿಂದ ನೀವು ಟೆಕ್ಸ್ಟ್ ಬುಕ್ಕನ್ನು ಡಿಜಿಟಲ್ ಟೆಕ್ಸ್ಟ್ ಬುಕ್ಕನ್ನು ಡೌನ್ಲೋಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾವು ಪಠ್ಯಪುಸ್ತಕಗಳಲ್ಲಿ ಈಗ ನಾನು 7ನೇ ತರಗತಿಯ ಕನ್ನಡ ಈಗ ಇಲ್ಲಿ ಹಲವಾರು ಮಾಧ್ಯಮಗಳಿದ್ದಾವೆ. ಕನ್ನಡ ಮಾಧ್ಯಮದ ಸಮಾಜ ವಿಜ್ಞಾನ ಭಾಗ 1 ಪುಸ್ತಕವನ್ನು ನಾನು ಡೌನ್ಲೋಡ್ ಮಾಡ್ಕೊಳ್ತೀನಿ ಫಸ್ಟ್. ಸೊ ಡೌನ್ಲೋಡ್ ಆಯಿತು. ಈಗ ನೋಡಿ, ಓಪನ್ ಆಯಿತು ಪೇಜು. ಈ PDF ಫೈಲನ್ನು ನಾವು ಸೇವ್ ಮಾಡಿಟ್ಕೊಳ್ತೀವಿ. ಸೇವ್ ಮಾಡಿಟ್ಕೊಂಡು ಏನು ಮಾಡಬೇಕು, ಇಲ್ಲಿ ಗೂಗಲಲ್ಲಿ ನಾವು ಡೈರೆಕ್ಟಾಗಿ ನೋಟ್ಬುಕ್ LM ಅಂತ ಟೈಪ್ ಮಾಡಬೇಕು. ಸೊ ಈ ನೋಟ್ಬುಕ್ LM ಅಂತ ಟೈಪ್ ಮಾಡಿದಾಗ ಈ ಒಂದು ವೆಬ್ಸೈಟ್ ಸಿಗುತ್ತೆ. ಇದನ್ನು ಕ್ಲಿಕ್ ಮಾಡಿದ ನಂತರ ಸೊ ಆ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಟ್ರೈ ನೋಟ್ಬುಕ್ LM new ಅಂತ ತೋರಿಸುತ್ತೆ. ಸೊ ಇದು ನಮಗೆ ಮೊಬೈಲಲ್ಲೂ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬಹುದು. ನೋಟ್ಬುಕ್ LM ಅಂತೇಳಿ ನಾವು ಪ್ಲೇಸ್ಟೋರಲ್ಲಿ ಹೋಗಿ ಟೈಪ್ ಮಾಡಿದ್ರೆ ಆ್ಯಪ್ ಸಿಗುತ್ತೆ. ಆ ಆ್ಯಪನ್ನು ಓಪನ್ ಮಾಡಿಬಿಟ್ಟು ಡೈರೆಕ್ಟಾಗಿ ನಮ್ಮ ಜಿಮೇಲ್ ಐಡಿಯಿಂದ ಲಾಗಿನ್ ಆಗಿ ಕೂಡ ನಾವು ಈ ಒಂದು ಆ್ಯಪಲ್ಲಿ ನಾವು ಲೆಸನ್ ಪ್ಲಾನನ್ನು ಪ್ರಿಪೇರ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಈ ಕ್ರಿಯೇಟ್ ನ್ಯೂ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನಮ್ಗೆ ಇಲ್ಲೊಂದು ಪೇಜ್ ಓಪನ್ ಆಗುತ್ತೆ. ಸೊ ಅಪ್ಲೋಡ್ ಸೋರ್ಸಸ್ ಅಂತ ಬರುತ್ತೆ. ಇಲ್ಲಿ ನಾವೀಗ ಆಲ್ರೆಡಿ 7ನೇ ತರಗತಿಯ ಸಮಾಜ ವಿಜ್ಞಾನ ಟೆಕ್ಸ್ಟ್ ಬುಕ್ಕನ್ನು ಡೌನ್ಲೋಡ್ ಮಾಡ್ಕೊಂಡಿದ್ವಿ ಅಲ್ವಾ? ಸೊ ಆ PDF ಫೈಲನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಸೊ ಅದು ಅಪ್ಲೋಡ್ ಆಗುತ್ತೆ. ಈಗ ನೋಡಿ, ಅಪ್ಲೋಡ್ ಆಯ್ತು. ಈಗ ಅಂದರೆ ಇದು ನಮಗೆ ಗೊತ್ತಾಗಲ್ಲ, ಇಲ್ಲಿ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಅದು ಸಿಗುತ್ತೆ. ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಫೈಲ್ ಎಷ್ಟು MB ಇದೆ ಅನ್ನೋದ್ರ ಆಧಾರದ ಮೇಲೆ ಅದು ಟೈಮ್ ತಗೊಳ್ತಾ ಹೋಗುತ್ತೆ. ಸೊ KB ಅಲ್ಲಿದ್ದರೆ ವಿತಿನ್ 1 ಮಿನಿಟಲ್ಲಿ ಅಪ್ಲೋಡ್ ಆಗೋಗುತ್ತೆ. MB ಅಲ್ಲಿದ್ದರೆ ಸ್ವಲ್ಪ 10 ನಿಮಿಷ 15 ನಿಮಿಷ ತಗೊಳುತ್ತೆ. ಈಗ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಅಪ್ಲೋಡ್ ಆದ ನಂತರ ಚಾಟ್ ಬಾಕ್ಸ್ ಓಪನ್ ಆಗುತ್ತೆ. ಈ ಚಾಟ್ ಬಾಕ್ಸಲ್ಲಿ ನಮ್ಮ ಕ್ವಶನನ್ನು ಹಾಕಬೇಕು. ಏನು ಕ್ವಶನ್ ಹಾಕಬೇಕು? ಈಗ ನಾನೊಂದು ಕ್ವಶನ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನು? ಕನ್ನಡದಲ್ಲಿ ಅಧ್ಯಾಯ 1ಕ್ಕೆ 40 ನಿಮಿಷಗಳ 5 ಈ ಪಾಠ ಯೋಜನೆಯನ್ನು ಬರೆಯಿರಿ ಅಂತೇಳಿ ನಾನು ಕಾಪಿ ಮಾಡ್ಕೊಂಡು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಕಾಪಿ ಮಾಡ್ಕೊಂಡ್ಬಿಟ್ಟು ಈ ಒಂದು ಚಾಟ್ ಬಾಕ್ಸಲ್ಲಿ ಕ್ವಶನ್ನ ಎಂಟರ್ ಮಾಡ್ತೀನಿ. ಎಂಟರ್ ಮಾಡಿ ಓಕೆ ಅಂತ ಕೊಟ್ಟ ತಕ್ಷಣ ಅಲ್ಲಿ ನಮಗೆ ನೋಡಿ ವಿತಿನ್ 1 ಅಥವಾ 2 ಮಿನಿಟ್ಸ್ ಅಂತ ಹೇಳ್ತದೆ. ನೋಡಿ, ಟೈಮ್ ತಗೊಳ್ತಾ ಇದೆ ಪ್ರಿಪೇರ್, ಅಂದರೆ ಲೆಸನ್ ಪ್ಲಾನ್ ಪ್ರಿಪೇರ್ ಮಾಡ್ತಾ ಇದೆ. ಇದು 40 ನಿಮಿಷಗಳ ತರಗತಿಗೆ 5 ಈ ಪಾಠ ಯೋಜನೆಯನ್ನು ಅಧ್ಯಾಯ 1ಕ್ಕೆ ರೆಡಿ ಮಾಡ್ತಾ ಇದೆ. ನೋಡಿ, ವಿತಿನ್ 1 ನಿಮಿಷ ಕೂಡ ಇದು ತಗೊಳ್ಳಿಲ್ಲ. ನೋಡಿ ಇಲ್ಲಿ ಆ್ಯಕ್ಚುಲಿ ನಾನು ಇದಕ್ಕೆ ಮುಂಚೆ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ದೆ, ಹಾಗಾಗಿ ಅದು ಆ ಥರ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಬಂದಿದೆ ನೋಡಿ.
ಓಕೆ, ಸೇಮ್ ಇಲ್ಲಿದೆ ನೋಡಿ. ಕನ್ನಡದಲ್ಲಿ ಅಧ್ಯಾಯ 1ಕ್ಕೆ 40 ನಿಮಿಷಗಳ 5 ಪಾಠ ಯೋಜನೆಯನ್ನು ಬರೆಯಿರಿ. ಸೊ ಇಲ್ಲಿ ತರಗತಿ ಇದೆ, ಸಬ್ಜೆಕ್ಟ್ ಹೆಸರು ಕೂಡ ತೋರಿಸ್ತಾ ಇದೆ, ಭಾಗ 1ರ ಪಾಠದ್ದು ಪುಸ್ತಕದ್ದು ಅಂತ ಕೂಡ ಹೇಳ್ತಾ ಇದೆ. ಸೊ 40 ನಿಮಿಷಗಳ 5 ಪಾಠ ಯೋಜನೆ ಹೇಗಿದೆ ಅಂತ ಹೇಳ್ತಾ ಇದೆ. ನೋಡಿ ಹೇಗಿದೆ. ಪಾಠದ ಶೀರ್ಷಿಕೆ ಏನು? ಜಗತ್ತಿನ ಪ್ರಮುಖ ಘಟನೆಗಳು, ಪ್ರಮುಖ ಧರ್ಮಗಳ ಪರಿಚಯ. ಇದು ಪಾಠದ ಶೀರ್ಷಿಕೆ. ವಿಷಯ ಯಾವುದು? ಸಮಾಜ ವಿಜ್ಞಾನ. ತರಗತಿ 7ನೇ ತರಗತಿ, ಭಾಗ 1, ಅಧ್ಯಾಯ 1, ಅವಧಿ ಎಷ್ಟು? 40 ನಿಮಿಷಗಳು. ಈಗ ಟೆಕ್ಸ್ಟ್ ಬುಕ್ನ ನಾವು ಅಪ್ಲೋಡ್ ಮಾಡಿರೋದ್ರಿಂದ ಅದರಲ್ಲಿ NCF 2005ನ ಉದ್ದೇಶಗಳು ಕೂಡ ಇರ್ತವೆ. ಸೊ ಆ ಉದ್ದೇಶಗಳ ಆಧಾರದ ಮೇಲೆ ಇದು ಲೆಸನ್ ಪ್ಲಾನನ್ನು ರೆಡಿ ಮಾಡ್ತದೆ. ನೋಡಿ, ಈ ಉದ್ದೇಶಗಳೇನಿದೆ? ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು, ಕಂಠಪಾಠ ವಿಧಾನದಿಂದ ಕಲಿಕೆಯನ್ನು ಮುಕ್ತಗೊಳಿಸುವುದು, ಪಠ್ಯಪುಸ್ತಕಗಳ ಹೊರತಾಗಿ ಪಠ್ಯಕ್ರಮವನ್ನು ಶ್ರೀಮಂತಗೊಳಿಸುವುದು, ವಿದ್ಯಾರ್ಥಿಗಳ ಸರ್ವಾಂಗೀಣ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗುವುದು, ಅವರನ್ನು ಸ್ವತಂತ್ರ ಭಾರತ ಉತ್ತಮ ಪ್ರಜೆಗಳನ್ನಾಗಿ ಮಾಡುವುದು, ವಿದ್ಯಾರ್ಥಿಗಳು ಸ್ವಂತವಾಗಿ ಜ್ಞಾನವನ್ನು ರಚಿಸಿಕೊಳ್ಳುವುದು. ಇವು NCF 2005ನ ಪ್ರಮುಖ ಉದ್ದೇಶಗಳು. ಇದರ ಆಧಾರದ ಮೇಲೆ ಎಂಗೇಜ್ ನೋಡಿ, ಅದು ಪ್ರಶ್ನೆ ಸಾರಿ ಪಾಠ ಯೋಜನೆಯನ್ನು ಸಿದ್ಧಪಡಿಸಿದೆ. ಎಂಗೇಜಲ್ಲಿ ನಾವು ಏನೇನು ಮಾಡ್ತಾ ಹೋಗ್ತೀವಿ, ನಂತರ ಇಲ್ಲಿ ಪಾಠ ಪರಿಚಯ ಆಗ್ತದೆ, ನಂತರ ಅನ್ವೇಷಣೆ ಇಲ್ಲಿ ಏನು ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಲೆಸನ್ ಪ್ಲಾನನ್ನು ಬರಿತಾ ಇದೆ ನೋಡಿ. ಎಕ್ಸ್ಪ್ಲೇನ್, ನಂತರ ಎಕ್ಸ್ಪ್ಲೋರ್, ಸಾರಿ ಎಕ್ಸ್ಪ್ಲೋರ್ ಇಲ್ಲಿದೆ, ಎಕ್ಸ್ಪ್ಲೇನ್, ಓಕೆ ಎಕ್ಸ್ಪ್ಲೋರ್ ಅಥವಾ ಎಲಾಬ್ರೇಟ್ ಎರಡು ಒಂದೇ. ಓಕೆ, ಎಲಾಬ್ರೇಟ್ ಅಥವಾ ಎಕ್ಸ್ಪ್ಲೋರ್, ನಂತರ ಇವ್ಯಾಲ್ಯೂಯೇಷನ್. ಸೊ ಈಗ ಪಾಠ ಯೋಜನೆ ಅಂದರೆ ಪಾಠ ಟಿಪ್ಪಣಿ ಸಿದ್ಧ ಆಗಿದೆ. ಈ ಲೆಸನ್ ಪ್ಲಾನನ್ನು ನಾವು ಕಾಪಿ ಮಾಡ್ಕೊಂಡು ನಮ್ಮ ಡಾಕ್ಯುಮೆಂಟಲ್ಲಿ ಏನು ಮಾಡಬೇಕು, ಪೇಸ್ಟ್ ಮಾಡಬೇಕು. ನೋಡಿ, ನಾವು ಪೇಸ್ಟ್ ಮಾಡ್ಕೊಳ್ತೀನಿ, ಈಗ ಕಾಪಿ ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಆಯಿತು. ಸೊ ಇಲ್ಲಿ ನಾವೇನಾದರೂ ಆ್ಯಡ್ ಮಾಡೋದಿದ್ದರೆ ಮಾಡ್ಕೋಬೇಕು. ಒಂದು ಡಾಕ್ಯುಮೆಂಟಲ್ಲಿ ಪೇಸ್ಟ್ ಮಾಡಿದ ನಂತರ ಈಗ ನೋಡಿ, ಅಂದರೆ ಈ ಒಂದು ಬೋಧನಾ ವಿಧಾನವನ್ನು ನಾವಿಲ್ಲಿ ಬರೀಬಹುದು. ಈಗ ನೋಡಿ, 5 ನಿಮಿಷಗಳಂತ ಕೊಟ್ಟಿದ್ದಾರೆ. ಇದ್ರ ಪಕ್ಕದಲ್ಲಿ ಯಾವ ವಿಧಾನದಲ್ಲಿ ಈ ಪಾಠವನ್ನು ಮಾಡ್ತಾ ಇದ್ದೀವಿ, ಕಥನ ವಿಧಾನನ, ಪ್ರಾತ್ಯಕ್ಷಿಕ ವಿಧಾನನ, ಅಥವಾ ಇನ್ಯಾವುದಾದ್ರೂ ಬೇರೆ ಬೇರೆ ವಿಧಾನಗಳಿದಾವೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ, ಭಾಷೆಗೆ ಸಂಬಂಧಿಸಿದಂತೆ ಕೂಡ ಅದರದ್ದೇ ಆದ ಮಾರ್ಗೋಪಾಯಗಳು, ಬೋಧನಾ ಪದ್ಧತಿಗಳಿದ್ದಾವೆ. ಸೊ ಅದಕ್ಕನುಗುಣವಾಗಿ ನಾವಿಲ್ಲಿ ಇನ್ನೊಂದು ಬ್ರಾಕೆಟನ್ನು ಓಪನ್ ಮಾಡ್ಕೊಂಡು ಅದರಲ್ಲಿ ಎಂಟ್ರಿ ಮಾಡ್ಬೋದು ಯಾವ ಪದ್ಧತಿ, ಆಮೇಲೆ ಪಾಠೋಪಕರಣಗಳನ್ನ ಯಾವನ್ನ ಬಳಕೆ ಮಾಡ್ತೀವಿ, ಯಾವ ಹಂತದಲ್ಲಿ ಯಾವ್ಯಾವ ಪಾಠೋಪಕರಣಗಳನ್ನು ಬಳಕೆ ಮಾಡ್ತಾ ಇದ್ವಿ ಅಂತ ಅಲ್ಲಿ ಕೆಳಗಡೆ ಎಂಟರ್ ಹೊಡೆದ್ಬಿಟ್ಟು ನೀವು ಟೈಪ್ ಮಾಡಬಹುದು. ಸೊ ಇಲ್ಲಿ ಸೊ ಇಲ್ಲಿ ಎಂಟರ್ ಹೊಡೆದ್ಬಿಟ್ಟು ನೀವು ನಿಮ್ಮ ಪಾಠದ ವಿಧಾನವನ್ನು ಅಥವಾ ಕಲಿಕೋಪಕರಣಗಳನ್ನು ಇಲ್ಲಿ ಟೈಪ್ ಮಾಡ್ಬೋದು. ಸೊ ಹಾಗೆ ಪ್ರತಿ ಹಂತದಲ್ಲಿ ಏನೆಲ್ಲ ನೀವು ಆ್ಯಕ್ಟಿವಿಟಿಗಳನ್ನು ಮಾಡ್ತೀವೋ ಅದಕ್ಕೆ ಸಂಬಂಧಿಸಿದಂತೆ ಯಾವುದಾದ್ರೂ ಕಲಿಕೋಪಕರಣಗಳನ್ನು ಬಳಕೆ ಮಾಡ್ತಾ ಇದ್ದರೆ ಅದನ್ನು ನೀವು ಇಲ್ಲಿ ಜಸ್ಟ್ ಎಡಿಟ್ ಮಾಡ್ಕೊಳ್ಬಹುದು. ಎಡಿಟ್ ಮಾಡ್ಕೊಂಡಾದ ನಂತರ ಡೈರೆಕ್ಟಾಗಿ ಇದನ್ನು ಕಾಪಿ ಮಾಡ್ಕೊಂಡ್ಬಿಟ್ಟು ನೀವು ಸ್ಯಾಟ್ಸಲ್ಲಿ ನಿಮ್ಮ ಲೆಸನ್ ಪ್ಲಾನ್ ಕಾಲಮ್ನಲ್ಲಿ ಕಾಲಮನ್ನು ಓಪನ್ ಮಾಡಿ ಅಲ್ಲಿ ನೀವು ಪೇಸ್ಟ್ ಮಾಡ್ಬೋದು. ಸೊ ಪೇಸ್ಟ್ ಮಾಡಿದ ನಂತರ ಏನಾಗುತ್ತೆ, ನಿಮಗೆ HM ಲಾಗಿನ್ಗೆ ಹೋಗುತ್ತೆ. ಅಲ್ಲಿ HM ಅದನ್ನು ಲೆಸನ್ ಪ್ಲಾನ್ ಅಪ್ರೂವ್ ಮಾಡಿದ ನಂತರ ಸೊ ನಾವು ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಂತರ ನಾವು ಪರೀಕ್ಷೆ ನಡೆಸಿ ನಾವು ಮಕ್ಕಳಿಗೆ ಪರೀಕ್ಷೆ ಕೊಟ್ಟ ನಂತರ ಇವ್ಯಾಲ್ಯೂಯೇಷನ್ ಮಾಡಿ ಅಂಕಗಳನ್ನು ನಾವಲ್ಲಿ ನಮೂದಿಸಬಹುದು. ಸೊ ಇಲ್ಲಿ ಕೇವಲ ನಾವು ಲೆಸನ್ ಪ್ಲಾನ್ ಮಾತ್ರ ಪ್ರಿಪೇರ್ ಮಾಡಬಹುದಾ? ಇಲ್ಲ, ನಾವು ಕ್ವಶನ್ ಪೇಪರ್ ಕೂಡ ಪ್ರಿಪೇರ್ ಮಾಡ್ಬೋದು. ಹೇಗೆ? ಜಸ್ಟ್ ನೀವು ನಾನಿಲ್ಲಿ ನೋಡಿ, ಇಲ್ಲಿ prepare 20 marks question paper based on chapter 1 ಅಂತ ಕೊಟ್ಟಿದ್ದೀನಿ. ಸೊ ಇಲ್ಲಿ ಏನು ಮಾಡ್ತಾ ಇದೆ, 20 ಮಾರ್ಕ್ಸ್ ಕ್ವಶನ್ ಪೇಪರನ್ನು ಇಲ್ಲಿ ರೆಡಿ ಮಾಡಿದೆ. ನಾನು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರಿಂದ ಅದು ಇಂಗ್ಲೀಷಲ್ಲೇ ನನಗೆ ಕ್ವಶನ್ ಪೇಪರನ್ನು ರೆಡಿ ಮಾಡಿಕೊಟ್ಟಿದೆ. ಅದಕ್ಕಾಗಿ ನಾನು ಫಸ್ಟಲ್ಲಿ ಲೆಸನ್ ಪ್ಲಾನನ್ನು ಬರೀಬೇಕಾದ್ರೆ ನಾನು ಏನು ಮಾಡಿದೆ, ಕನ್ನಡದಲ್ಲಿ ಟೈಪ್ ಮಾಡಿದೆ. ನೋಡಿ, ಕನ್ನಡದಲ್ಲಿ ಟೈಪ್ ಮಾಡಿದ್ದಕ್ಕೆ ಅದು ಕನ್ನಡದಲ್ಲಿ ನನಗೆ ಲೆಸನ್ ಪ್ಲಾನ್ ಬರ್ಕೊಡ್ತು. ಒಂದು ವೇಳೆ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಇಂಗ್ಲೀಷಲ್ಲಿ ಲೆಸನ್ ಪ್ಲಾನ್ ಅಥವಾ ನಮಗೆ ಅವನ ಉತ್ತರವನ್ನು ಕೊಡುತ್ತೆ. ನಾವು ಯಾವುದೇ ಲ್ಯಾಂಗ್ವೇಜ್ನ PDF upload ಮಾಡಿದ್ರು ನಾವು ಪ್ರಶ್ನೆ ಯಾವ ಲ್ಯಾಂಗ್ವೇಜಲ್ಲಿ ಕೇಳ್ತೀವೋ ಆ ಲ್ಯಾಂಗ್ವೇಜಲ್ಲಿ ಅದು ಉತ್ತರ ಕೊಡ್ತಾ ಹೋಗುತ್ತೆ. So this is the best AI tool ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಥರದ AI ಟೂಲನ್ನು ನಮ್ಮ ಶಿಕ್ಷಕರು ಬಳಕೆ ಮಾಡಿಕೊಂಡು ತಮ್ಮ ಕೆಲಸ ಕಾರ್ಯಗಳ ಒತ್ತಡವನ್ನು ತಗ್ಗಿಸ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅಂತ ನಾನು ಈ ಒಂದು AI tool ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಮ್ಮ ಶಿಕ್ಷಕರಿಗೆ ತುಂಬ ಒತ್ತಡ ಜಾಸ್ತಿ ಆಗ್ತಾ ಇದೆ, 108 ಕೆಲಸಗಳಿಂದ ಒತ್ತಡ ಆಗ್ತಾ ಇದೆ. ಸೊ ಈ ಲೆಸನ್ ಪ್ಲಾನ್ ಬರೀತಕ್ಕಂಥದ್ದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿ, ಅಂದರೆ ಪ್ರಾಬ್ಲಮ್ ಅಂತಲ್ಲ, ದೊಡ್ಡ ಒತ್ತಡ ಆಗಿ ಪರಿಣಮಿಸ್ತಾ ಇದೆ. ಹಾಗಾಗಿ ಸೊ ನಾವು ಚಿಟ್ಕಿ ಹೊಡೆಯೋಷ್ಟು ಕೆಲಸದ ಸಣ್ಣ ಸಮಯದಲ್ಲೇ ನಾವು ಲೆಸನ್ ಪ್ಲಾನನ್ನು ಸಿದ್ಧ ಮಾಡಿಕೊಂಡು ಅದನ್ನ ನಾವು ಬೇಕಾದ ರೀತಿಯಲ್ಲಿ ಎಡಿಟ್ ಮಾಡ್ಕೊಳ್ಬಹುದು. ಸೊ ಆ ಒಂದು ಅವಕಾಶ ಇಲ್ಲಿರೋದ್ರಿಂದ ನಮ್ಮ ಶಿಕ್ಷಕರಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ನೋಟಿಫಿಕೇಶನ್ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನಾನು ಆದಷ್ಟು ಎಲ್ಲ ಪಾಠಗಳ ಲೆಸನ್ ಪ್ಲಾನನ್ನು ಪ್ರಿಪೇರ್ ಮಾಡಿ ಎಡಿಟ್ ಮಾಡಿ ಕೂಡ ಇದೇ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೆರಡು ದಿನಗಳಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆ ನೋಟಿಫಿಕೇಷನ್ ಬರುತ್ತೆ. ಡೈರೆಕ್ಟಾಗಿ ನೀವು ಇಲ್ಲಿಂದನೇ ಕಾಪಿ ಮಾಡ್ಕೊಂಬಿಟ್ಟು ನಿಮ್ಮ ಸ್ಯಾಟ್ಸ್ ಲಾಗಿನ್ ಸ್ಯಾಟ್ಸಲ್ಲಿ ನಿಮ್ಮ ಪ್ರೊಫೈಲ್ನಲ್ಲಿ ಲೆಸನ್ ಪ್ಲಾನ್ ಕಾಲಮ್ನಲ್ಲಿ ಡೈರೆಕ್ಟಾಗಿ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ನೀವು ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಕಂಟಿನ್ಯೂ ಮಾಡ್ಬೋದು. ಸೊ ನಮ್ಮ ಪೇಜನ್ನು ಸೇವ್ ಮಾಡ್ಕೊಂಡಿರಿ. ಹಾಗೆ ನಿಮ್ಮ ಶಿಕ್ಷಕ ಮಿತ್ರರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಬಿಟ್ಟು ಅವ್ರಿಗೂ ಕೂಡ ಸಹಾಯ ಆಗಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಚಾರವನ್ನು ಮುಗಿಸ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡು ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.